ವಿಶ್ವ ನಗುವಿನ ದಿನ. ಸ್ನೇಹಿತರೆ, ವಿಶ್ವ ನಗುವಿನ ದಿನವನ್ನು ಮೇ ತಿಂಗಳ ಮೊದಲ ಭಾನುವಾರ ಆಚರಿಸಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಐದು ಮೇ ರಂದು ಆಚರಿಸಲಾಯಿತು. ಮೊದಲ ಬಾರಿಗೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮದನ್ ಕಟಾರಿಯಾ ಅವರಿಂದ ಮುಂಬೈನಲ್ಲಿ ಪ್ರಾರಂಭಿಸಲಾಯಿತು. ಇವರು ಭಾರತೀಯ ವೈದ್ಯ ಮತ್ತು ಲಾಫ್ಟರ್ ಯೋಗ ಚಳುವಳಿಯ ಸಂಸ್ಥಾಪಕರು. ನಗುವಿನಿಂದ ಅನೇಕ ಪ್ರಯೋಜನಗಳಿವೆ. ನಗು ಒತ್ತಡವನ್ನು ಕಡಿಮೆ ಮಾಡುತ್ತದೆ, ಮನಸ್ಥಿತಿಯನ್ನು ಸುಧಾರಿಸಲು ಮತ್ತು ಸಮುದಾಯ ಸಂಪರ್ಕ ಪ್ರಜ್ಞೆಯನ್ನು ಉತ್ತೇಜಿಸುತ್ತದೆ. ಈ ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ನಗು ನಗುತ್ತಾ ನಲಿ ಏನೇ ಆಗಲಿ ಹಾಡು ಜ್ಞಾಪಕಕ್ಕೆ ಬರುತ್ತದೆ.
ನಗು ನಗುತ್ತಾ ನಲಿ ನಲಿ ಎಲ್ಲ ದೇವನ ಕಲೆಯೆಂದೇ ನೀ ತಿಳಿ.
ನಗುವಿನ ಬಗ್ಗೆ ವಿಕ್ಟರ್ ಬೋರ್ಜ್ ವ್ಯಾಖ್ಯಾನಕಾರರು ನಗುವು ಎರಡು ಜನರ ನಡುವೆಯ ಕಡಿಮೆ ಅಂತರ ಅಂತ ಹೇಳಿದ್ದಾರೆ. ಹಾಗೆ ನಗುವು ಮಾನವನ ಮುಖದಿಂದ ಚಳಿಗಾಲವನ್ನು ಓಡಿಸುವ ಸೂರ್ಯ ಅಂತ ಇನ್ನೊಬ್ರು ಹೇಳಿದ್ದಾರೆ, ವಿಕ್ಟರ್ ಹ್ಯೂಗೋ. ಚಾರ್ಲಿ ಚಾಪ್ಲಿನ್ರವರು ನಗುವು ನೋವನ್ನು ತೆಗೆದುಕೊಳ್ಳಲು, ಅಂದರೆ ಕಡಿಮೆ ಮಾಡಲು, ಅದರೊಂದಿಗೆ ಆಟವಾಡಲು ಸಹಾಯ ಮಾಡುತ್ತೆ ಅಂತ ಹೇಳಿದ್ದಾರೆ. ಒಟ್ಟಾರೆ ಹೇಳುವುದಾದರೆ ನಗುವಿನಿಂದ ಅನೇಕ ಪ್ರಯೋಜನಗಳಿದೆ. ಆರೋಗ್ಯ ಪ್ರಯೋಜನಗಳಿರೋದ್ರಿಂದ ನಗುವನ್ನು ನಮ್ಮ ಜೀವನದ ಭಾಗವಾಗಿ ನಾವು ಅಳವಡಿಸಿಕೊಂಡ್ರೆ ಜೀವನದಲ್ಲಿ ಆರೋಗ್ಯದಿಂದ ಇರೋದಕ್ಕೆ ಸಹಕಾರಿಯಾಗುತ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಷಯ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.